Audio Jungle. Audio Jungle.
ಪ್ರಯಾಗ್ ಪಟ್ಟಣದ ಮಹಾಕುಂಭಮೇಳದಲ್ಲಿ ಐದು ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಆಗಲಿ ಸಿಎಂ ಅಭಿಮಾನಿ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಗದಗ ಜಿಲ್ಲೆಯ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಯುವಕ ಶಿವಕುಮಾರ್ ರಾಮಪ್ಪ ಯತ್ನಟ್ಟಿ ಇವರು ದೇವರ ಮೊರೆ ಹೋಗಿರುವಂತಹ ವಿಡಿಯೋ ಜಾಲತಾಣದಲ್ಲಿ ವೈರಲ್ ಆಗ್ತಿದೆ. ಯುವಕನ ಬಯಕೆ ಐದು ವರ್ಷ ಸಿಎಂ ಸಿದ್ದರಾಮಯ್ಯನವರೇ ಐದು ವರ್ಷದವರೆಗೂ ಮುಖ್ಯಮಂತ್ರಿಯಾಗಿ ಮುಂದುವರಿಲಿ ಅಂತ ಉತ್ತರ ಪ್ರದೇಶ ರಾಜ್ಯದಲ್ಲಿ ಪ್ರಯಾಗ್ ಪಟ್ಟಣದ ತ್ರಿವೇಣಿ ಸಂಗಮದ ನದಿಯಲ್ಲಿ ಶಿವಕುಮಾರ್ ರಾಮಪ್ಪ ಯತ್ನಟ್ಟಿ ಸಿಎಂನ ಭಾವಚಿತ್ರವನ್ನು ಹಿಡಿದು ನದಿಯಲ್ಲಿ ಸ್ನಾನ ಮಾಡಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ದಾರೆ. ಹೌದು, ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದ ಸಿಎಂ ಅಭಿಮಾನಿ ರಾಮಪ್ಪ ಯತ್ನಟ್ಟಿ ಇವರು ಕರ್ನಾಟಕ ರಾಜ್ಯದಲ್ಲಿ ಸಿಎಂ ಬದಲಾವಣೆ ಕುರಿತು ಪಕ್ಷದಲ್ಲಿ ಗುಸುಗುಸು ಶಬ್ದ ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಯುವಕ ದೇವರ ಮೊರೆ ಹೋಗಿದ್ದಾರೆ. ಈ ವಿಡಿಯೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
वीडियो बन रहा, वीडियो बन रहा। कौन है भाई फोटो में? बस बस हो गया। कौन है फोटो में वो?
ಸಿ ಎಂ ಸಿ ಎಂ ಕರ್ನಾಟಕ ಮೈ.
हाँ।
ಸಿದ್ದರಾಮಯ್ಯ ಸರ್ಗೆ ಕಾಲು ಆರಾಮಿಲ್ಲದಕ್ಕೋಸ್ಕರ ನಾವು ಬಂದು ಅಭಿಷೇಕ ವಿಶೇಷ ಪೂಜೆ ಮಾಡಿಸಿ ಈ ಹೊಳೆ ದಂಡೆಯಲ್ಲಿ ನೀರು ಬಿಡ್ತಿದ್ದೀನಿ. ಅವ್ರ ಕಾಲು ಇದು ಸರಿ ಆಗಲಿ ಅಂತೇಳಿ, ಆಮೇಲೆ ಅವ್ರಿಗೆ ಐದು ವರ್ಷ ಪೂರ್ಣಗೊಳಿಸಲಿ ಅಂತೇಳಿ ನನ್ನಲ್ಲಿ ಆಸೆ ಪಡುತ್ತೇನೆ.